ಎಲ್ ಎಲ್ರಿಗೂ ನಮಸ್ಕಾರ. ಈಗಲೇ ಗುರಿ ಅನ್ನೋ ಹಾಂ ಎಲ್ರಿಗೂ ನಮಸ್ಕಾರ. ಈಗಲೇ ಗುರಿ ಅನ್ನೋ ಸಿನಿಮಾ ನೋಡ್ಕೊಂಬಂದೆ. ಸೆಲ್ವಂ ಸರ್ ಮಾಡಿರೋದು. ಇವಾಗ ನಾನು ಮಾಡ್ತಿರೋ ಸಿನಿಮಾಗೆ ಅವರೇ ನನ್ನ ಕ್ಯಾಮ್ರಾಮನ್. ಸೊ ಅವರ ಇಬ್ರು ಮಕ್ಕಳಲ್ಲಿ ಅವ್ರದ್ದು ಒಬ್ರು ಮಗು. ಸೊ ಅದು ಕರೆದಿದ್ದು ಅಂತ ನೋಡಕ್ಕೆ ಬಂದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ cinema. It's about education. I think ಅದು ತುಂಬ ಇಂಪಾರ್ಟೆಂಟ್ ಇದೆ ಇವತ್ತು. ಅದು ಎಲ್ಲೇ ಇರಲಿ, it is very very important thing. And ಆ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮಕ್ಳು ಇಟ್ಕೊಂಡು ಇಡೀ ಸಿನಿಮಾ ಟ್ರಾವೆಲ್ ಮಾಡಿದ್ದಾರೆ ಅವ್ರು ಆ್ಯಕ್ಚುಲಿ ಒಂದು. ಆ್ಯಂಡ್ ಅಚ್ಯುತ್ ಸರ್ ಮಾತಾಡೋದೇ ಬೇಡ, ಅವರು ತುಂಬ ದೊಡ್ಡ ಆ್ಯಕ್ಟರ್ ಅವರು. So it was a very well made movie, and education ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾಲ್ಲಿ ಗೊತ್ತಾಗತ್ತೆ ನಮಗೆ. And all the best, all the very best for the whole team. And movie ನಾಳೆ ರಿಲೀಸ್ ಆಗ್ತದೆ. ಸೊ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ. Thank you, thank you.
ಇಲ್ಲಿ ಇವನ ಹತ್ರನೂ ಬಳೆ ಇದೆ, ಇದಿಸ್ಕೋ. ಎಸ್, ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಗುರಿ ಅನ್ನೋ ಒಂದು ಸಿನಿಮಾನ ನೋಡಿದ್ವಿ. ತುಂಬ ಒಳ್ಳೆ ಅರ್ಥಗರ್ಭಿತ ಸಾಲುಗಳಲ್ಲಿ ಬಂದಿರುವಂಥ ಒಂದು ಸಿನಿಮಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹುಡುಗರುಗಳು ಅಷ್ಟೇ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ. ತುಂಬ ಅಥೆಂಟಿಕ್ ಆಗಿ ಹಳ್ಳಿಯಲ್ಲೇ ಯಾವ ಥರ ಶೂಟ್ ಮಾಡಬೇಕು, ನಾವು ಯಾವುದೋ ಒಂದು ಊರಲ್ಲಿ ಕೂತ್ಕೊಂಡು ಸಿನಿಮಾನ ನೋಡ್ತಿದ್ದೀವಿ ಅಂತ ಅನಿಸುತ್ತೆ ಈ ಸಿನಿಮಾನ ನೋಡಿದಾಗ. ಇಡೀ ಎಂಟೈರ್ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಆಲ್ the very best. ತುಂಬ ಚೆನ್ನಾಗಿ ಮಾಡಿದ್ದೀರಾ, ಒಳ್ಳೇದಾಗಲಿ. Thank you, thank you sir.
ತುಂಬಾನೇ ಖುಷಿ ವಿಷಯ, ಇವತ್ತು ಒಂದು ತುಂಬಾನೇ ಅದ್ಭುತವಾಗಿರೋದು ಸಿನಿಮಾ ರಿಲೀಸ್ ಆಗಿದೆ. ಜೋರಾಗಿ ಮಾತಾಡ್ಬೇಕಾ? ಆಮ್, ಎಲ್ರಿಗೂ ನಮಸ್ಕಾರ. ಅದು ಸೈಲೆಂಟ್ ಇರೋ ಕೇಳಿ ಸ್ವಲ್ಪ. ಯಾ, ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾನೇ ಒಂದು ಅದ್ಭುತವಾಗಿರೋದು ಸಿನಿಮಾ ನೋಡುವಂಥ ಒಂದು ಅವಕಾಶ ಸಿಕ್ಕಿದೆ ನಮಗೆ, ಗುರಿ. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಯಾವತ್ತೂ ಒಂದು ಹೊಸ ಪ್ರಯತ್ನ ಮಾಡಿದಾಗ, ಒಂದು ಸಕ್ಸಸ್ ಸಿಕ್ಕಿದಾಗ ಒಂದು ಹೊಸ ಪ್ರಯತ್ನಕ್ಕೆ ತುಂಬಾ ಹೆಮ್ಮೆ ವಿಷಯ. ನಮ್ಮ ಇಂಡಸ್ಟ್ರಿಯಲ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಪೆಷಲ್ ಆಗಿ ನಾವು ಯಾವತ್ತೂ ಆ, ಒಂದು ಹೊಸ ರೀತಿಯಾದ ಸಿನಿಮಾಗಳನ್ನ ತುಂಬಾ ಪ್ರೋತ್ಸಾಹಿಸ್ತೀವಿ, ತುಂಬಾ ಅಡ್ಮೈರ್ ಮಾಡ್ತೀವಿ, ಅಟ್ಲೀಸ್ಟ್ ಒಂದು ಪ್ರಯತ್ನ ಏನಾದರೂ ಪಡ್ತೀವಿ ಅಂತ. ಅದೇ ಒಂದು ಪ್ರಯತ್ನ. ಆ, ಸೆಲ್ವಂ ನನ್ನ ಜೊತೆ ವ- ನಾನು ವರ್ಕ್ ಮಾಡಿದ್ವಿ ಒಟ್ಟಿಗೆ ಸಿನಿಮಾದಲ್ಲಿ. ತಮಿಳ್ ಸಿನಿಮಾನೂ ವರ್ಕ್ ಮಾಡಿದ್ವಿ, ಕನ್ನಡ ಸಿನಿಮಾನೂ ವರ್ಕ್ ಮಾಡಿದ್ವಿ. So he always has this vision of doing something really different. And ಆ ಒಂದು ನಾನು ಯಾವತ್ತೂ ಹೇಳ್ತೀನಿ, ಸಕ್ಸಸ್ ಆಗಲಿ ಫೇಲಿಯರ್ ಆಗಲಿ ಅದು ಆಮೇಲೆ ಬರುತ್ತೆ. ನಾವು ಪ್ರಯತ್ನನೇ ಪಟ್ಟಿಲ್ಲ ಅಂದರೆ ನಾವು ಜೀವನದಲ್ಲಿ ಏನೂ ಮಾಡೋಕ್ಕಂತ ಸಾಧ್ಯನೇ ಇಲ್ಲ. So I am very proud of Selvam and ತುಂಬ ಖುಷಿ ಆಗುತ್ತೆ. It's this film has been selected in forty seven international film festivals. And ದಯವಿಟ್ಟು ಈ ಥರ ಒಂದು ಸಿನಿಮಾಗಳಿಗೆ ನಿಮ್ಮೆಲ್ಲ ಪ್ರೇಕ್ಷಕರದ್ದು ಪ್ರೋತ್ಸಾಹ ಇರಬೇಕು. And I am very happy. The technically, of course, such ಒಳ್ಳೆ ಸೀನಿಯರ್ ಆರ್ಟಿಸ್ಟ್ ಕೂಡ ಇದ್ದಾರೆ ಸಿನಿಮಾದಲ್ಲಿ. And I think the film talks about a very important issue. Talks about government schools, it talks about the system, it talks about so many adulterations happening in the society ಅಂತ. ಸೊ ಅದೆಲ್ಲ ನೋಡಿದ್ರೆ I think ಎಲ್ಲರೂ ಒಂದು ಸತಿ ಅಟ್ಲೀಸ್ಟ್ ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. And I am very proud of the team. And come these young boys, ಎಲ್ಲಿ ಕೂತ್ಕೋತೀಯ ಬಂದು ಹಂಗೆ ಬಾ.
ಹುಷಾರು.
ಯಾ, ಹೊಸ ಆರ್ಟಿಸ್ಟ್ ನಮ್ಮ ಇಂಡಸ್ಟ್ರಿಯಲ್ಲಿ ಇಷ್ಟು ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇದೇ ರೀತಿಯಲ್ಲಿ ಈ ಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿರುವಂಥ ಸಿನಿಮಾಗಳು ಬರ್ತಾ ಇರಬೇಕು ಅಂತ ನನ್ನ ನಿಮ್ಮೆಲ್ರಿಗೂ ಕೇಳ್ಕೊತೀನಿ. ಯಾಕಂದರೆ ಚಿಲ್ಡ್ರನ್ ಸಿನಿಮಾಗಳು ಎಷ್ಟು ಬಂದರೆ, ಒಂದು ಕಾನ್ಸೆಪ್ಟ್ ಇರುವಂಥ ಚಿಕ್ಕ ಮಕ್ಳ ಸಿನಿಮಾಗಳು ಬಂದರೆ ತುಂಬಾ ಒಳ್ಳೆಯ ವಿಷಯ ಅಂತ. Thank you.
Ma'am, ಹಾ ಸಿನಿಮಾ ನೋಡಿ ಚೈಲ್ಡ್ಹುಡ್ ಏನ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ- ಸಲಗ ಸೂರ್ಯನ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಪಿಕ್ಚರ್ ನೋಡ್ಕೊಂಡ್ ಬಂದೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು. ಎಲ್ರಿಗೂ ಆಲ್ the best. ತುಂಬ ಚೆನ್ನಾಗಿ ಮೂಡ್ ಬಂದೈತೆ. ಇವಾಗ ಎಲ್ಲ ಹಳ್ಳಿ ಕಡೆನೂ ಒಂದು ಸ್ಕೂಲ್ ಬೇಕಾಗೈತೆ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರೂ ಹೋಗ್ತಾ ಇಲ್ಲ ಸರಿಯಾಗಿ. ಇವಾಗೆಲ್ಲ ಕಾರ್ಮೆಂಟ್ ಸ್ಕೂಲ್ಗಳಲ್ಲಿ ಐತೆ. ಇದು ಒಳ್ಳೆ ಮೆಸೇಜ್ ಐತೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಅಭಿಮಾನಿಗಳು ಬಂದು ನಾಳೆ ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ತುಂಬ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಕಲ್ಯಾಣ್ ಅಂತ. ಈ ಸಿನಿಮಾ ನೋಡಿದಾಗ ಏನು ಅನಿಸ್ತಂದರೆ, ನಾನು ಒಬ್ಬ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಈ ಲೆವೆಲ್ ಬಂದಿದ್ದೀನಿ. ಯಾಕಂದರೆ ನಾನು ನೋಡಿದಾಗ ನಂದು ಫ್ಲ್ಯಾಶ್ ಬ್ಯಾಕ್ ಎಲ್ಲ ನೆನಪಾಯ್ತು. But it's really good. ನಾನು ತುಂಬ ಜಾಗದಲ್ಲಿ ಓಡಾಡಿದ್ದೀನಿ, ಉಡುಪಿ, ಮಂಗಳೂರು, ಆ ಕಡೆ ಎಲ್ಲ. ಆ ಕಡೆ ಎಲ್ಲ ಶಾಲೆಗಳು ಮುಚ್ಚಿದೆ. ಆ್ಯಕ್ಚುಲಿ ಇದು ನಿಜ. ನಾನು ನೋಡಿದಾಗ ಏನಿಸ್ತೆ, ಬೇಸರ ಆಯಿತು. ಸೇಮ್ ಒಂಥರ ಫ್ಲ್ಯಾಶ್ ಬ್ಯಾಕ್. ಇವಾಗ ನಮ್ಮ ಅಕ್ಕನ ಮಕ್ಕಳಿದ್ದಾರೆ, ಊರಲ್ಲಿದ್ದಾರೆ. ಅವರು ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದು ಸಿಚುವೇಶನ್ ಹಂಗಿದೆ. ಆ ಸ್ಕೂಲು ಒಂದು ಎರಡು ವರ್ಷದ ಮುಂಚೆ ಮುಗಿಯೋ ಥರ ಇತ್ತು. ಸೇಮ್ ಯಾರೋ ಒಬ್ರು ಎಮ್ ಎಲ್ ಎ ಸಪೋರ್ಟ್ ಮಾಡಿ ಇವಾಗ ತಿರ್ಗಾ ರಿಓಪನ್ ಮಾಡಿ ನಡೆಸ್ತಾ ಇದ್ದಾರೆ. ಸೆಲ್ವಂ ಸಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿವಸ ಆದಮೇಲೆ ಒಂದು ಮಕ್ಕಳ ಸಿನಿಮಾ ಬಂದಿದೆ. I am so happy, ಖುಷಿ ಆಯಿತು. Thank you so much.
Guri cinema ತುಂಬಾ ಅದ್ಭುತವಾಗಿದೆ, ಎಕ್ಸ್ಟ್ರಾಡಿನರಿ ಸಿನಿಮಾ. ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳನ್ನ ಬಾಗ್ಲಾಕಿದಾರೋ ಆ ಶಾಲೆನ ಈ ಸಿನಿಮಾ ಮುಖಾಂತರ ಖಂಡಿತಲ್ಲೂ ರಿಓಪನ್ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಸಿನಿಮಾದ ಒಂದು ಒಳ್ಳೆ ಮೆಸೇಜ್ ಇದೆ. ಗುರಿ ಇಲ್ಲದೆ ಗುರು ಇಲ್ಲದೆ ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತ ಸಿನಿಮಾ. ನನ್ನ ಫ್ಯಾಮಿಲಿ ಫ್ರೆಂಡು ನನ್ನ ಏನು ಸೆಲ್ವಂ ಅವರು ಒಳ್ಳೆ ಅದ್ಭುತ ಡೈರೆಕ್ಷನ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಆಲ್ರೆಡಿ ಅವರೇನೆ. ಸೊ ಹಾಗಾಗ್ಬಿಟ್ಟು ನಿಜವಾಗ್ಲೂ ಈ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಮಂಜೂರವರು ಪ್ರತಿಯೊಬ್ಬರ ಆ್ಯಕ್ಟಿಂಗು ತುಂಬ ಅದ್ಭುತವಾಗಿದೆ. ಕೆಲವೊಂದು ಸೀನ್ಗಳಲ್ಲಿ ಖಂಡಿತಲ್ಲೂ ನಮಗೆ ಕಣ್ಣೀರು ಬರ್ತದೆ, ಅಷ್ಟು ಸೆಂಟಿಮೆಂಟ್ ಸೀನ್ ಇದೆ. ಪಾಪ ಆ ಮಕ್ಕಳು ಒಂದು ಏನು ಹಳ್ಳಿಲಿ ಹುಟ್ಟಿರ್ತಕ್ಕಂಥ ಪ್ರತಿಭೆ ಮಕ್ಕಳು ನಮ್ಮ ಸ್ಕೂಲು ಗೌರ್ಮೆಂಟ್ ಸ್ಕೂಲ್ ಓಪನ್ ಮಾಡಲೇಬೇಕಂತ ಹೇಳ್ಬಿಟ್ಟು ಬೆಂಗಳೂರು ಸಿಟಿಗೆ ಬಂದು ಮುಖ್ಯಮಂತ್ರಿನ ಮೀಟ್ ಮಾಡಿ ಆ ಸ್ಕೂಲ್ನ ಓಪನ್ ಮಾಡಿದ ಅದ್ಭುತ ಕಂಟೆಂಟ್, ಒಳ್ಳೆ ಸಿನಿಮಾ. ದಯವಿಟ್ಟು ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಎಲ್ಲರೂ ಅಷ್ಟೇ ಇವತ್ತೇನಾದರೂ ಒಳ್ಳೊಳ್ಳೆ I A S I P S ಅಧಿಕಾರಿಗಳು ಇದ್ದರೆ ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಹಾಗಾಗ್ಬಿಟ್ಟು ದಯವಿಟ್ಟು ಈ ಗುರಿ ಸಿನಿಮಾನ ಪ್ರತಿಯೊಬ್ಬರು ಬಂದು ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
Hello, hi. First of all, Guri ಅನ್ನೋ ಸಿನಿಮಾ ಹೆಸರಿಗೆ ತಕ್ಕನಂಗೆ, ಟೈಟಲಿಗೆ ತಕ್ಕನಾಗೆ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಅಂದ್ರೆ ಒಬ್ಬ ಚಿಕ್ಕ ಮಕ್ಳಿಗೂ ಗುರಿ ಅನ್ನೋದಿದ್ರೆ ಎಲ್ಲಿವರೆಗೂ ತಲುಪ್ಬೋದು ಅಂತ. And moreover, media and social media power ಏನು ಅಂತ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. And overall it is a complete mixture of comedy ಆಗಿರ್ಬೋದು, ಅಥವಾ ಬೆಂಗಳೂರಲ್ಲಿ ಹೊಸದಾಗಿ ಬಂದ್ರೆ ಇಲ್ಲಿ ಆ, ಏನು ಒಂದು ಬೇಸ್ ಇಲ್ಲದೆ ಇರೋರ್ಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತಾನು ತೋರಿಸಿದ್ದಾರೆ. ಅಂಡ್ ಪರ್ಸನಲಿ ನನಗೆ ಈ ಸಿನಿಮಾ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು. ಸರ್ಕಾರಿ ಆ, ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ನನ್ನ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನಿಮ್ಮ ಮೀಡಿಯಾ ಸಹಾಯದಿಂದ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತಾನು ಆಶಿಸ್ತೀನಿ. Thank you so much.
Hi, ನಮಸ್ಕಾರ. ಆ, ನಾನಿವತ್ತು ನೋಡ್ದಂಗೆ ಗುರಿ ಆ, ಅನ್ನೋ ಒಂದು ಮೂವಿಗೆ ಬಂದಿದ್ದೆ. ಸೊ ಈ ಮೂವಿ ಬಂದ್ಬಿಟ್ಟು ಒಂದು ತುಂಬಾ ಒಂದು I guess education oriented movie ಆಗಿದೆ. ಆ್ಯಂಡ್ ಮಕ್ಕಳಿಗೆ ಹಾಗೆ ಪೇರೆಂಟ್ಸ್ಗೇನು ಒಂದು ಒಳ್ಳೆ ಮಾರಲ್ ಇದೆ ಈ ಮೂವಿನಲ್ಲಿ. ಸೊ ಆ್ಯಂಡ್ ಇಡೀ ತಂಡಕ್ಕೆ ಆಲ್ the best. And ಚಿಕ್ಕ ಮಕ್ಕಳಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಂಜು ಅವರು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಆಲ್ the best, ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಓಡಲಿ ಆ್ಯಂಡ್ ಸೂಪರ್ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ. Thank you so much.
ನಮಸ್ತೆ, ಸಂದೀಪ್ ಮಲಾನಿ ಅಂತ. ಈ ಸಿನಿಮಾದಲ್ಲಿ ಬಿ ಆಫೀಸರ್ ಆಕ್ಟ್ ರೋಲ್ ಮಾಡಿದೆ ನಾನು. ಇಷ್ಟು ದೊಡ್ಡ ಗಡ್ಡೆ ಇರಲಿಲ್ಲ, ಅದರಲ್ಲಿ ಸ್ವಲ್ಪ ಕ್ಯಾರೆಕ್ಟರ್ ನಂದು ಶಾರ್ಟ್ ಬೀಡಿತ್ತು, ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಇಷ್ಟು ದೊಡ್ಡದು. ಸೊ ನಂದು ಎರಡು ಪೋರ್ಷನ್ ಬರ್ತಾ ಇದೆ ಸಿನಿಮಾದಲ್ಲಿ. ಸಿನಿಮಾ ಚೆನ್ನಾಗಿದೆ. ಸೆಲ್ವಂ ಅವರು ನನ್ನ ಸಿನಿಮಾಗೆ ಆಸ್ ಅ ಡೈರೆಕ್ಟರ್, ಅವ್ರು ಕ್ಯಾಮರಾಮನ್ ಆಗಿ ವರ್ಕ್ ಮಾಡಿದ್ರು. ಸೊ ಅವರ್ ಆಸ್ ಅ ಡೈರೆಕ್ಷನ್ ನಾನು ಆ್ಯಕ್ಟ್ ಮಾಡಿದ್ದೀನಿ. ಎಡ್ಯುಕೇಶನ್ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಮಾಹಿತಿ. So cinema I think so award ಖಂಡಿತ ಬರುತ್ತೆ. ಜನ ನೋಡಬೇಕು, ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ತೀನಿ. Thank you so much.
ಆ, ಬ- ನಮಸ್ಕಾರ ಎಲ್ರಿಗೂ. ಸಾಕೇನಂತೀರ? ನಮಸ್ಕಾರ ಎಲ್ರಿಗೂ. ಅಂದರೆ ಫಸ್ಟ್ ಟೈಮು ನಾನು ಗುರಿ ಸಿನಿಮಾ ನೋಡಿದ್ದು. ಅಂದರೆ ಡಬ್ಬಿಂಗಲ್ಲಿ ನಮ್ಮ ಪೋರ್ಷನ್ಸ್ ಏನಿರುತ್ತೋ ಅದು ನೋಡಿದೆ. ಥ್ರೂಔಟ್ ಸಿನಿಮಾ ನೋಡಿದವಾಗ ಒಂದಷ್ಟು ಕಡೆ ಆ, ನನಗೆ ಆ ಫೀಲ್ ಆಯಿತು. ಯಾಕಂದರೆ ಒಂದು ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಆ, ಅಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅದಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡಿತಕ್ಕೆ ಒಳಗಾಗಿ ಆ ಒಂದಷ್ಟು ಫ್ಯಾಮಿಲಿಗಳನ್ನ ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಆ, ಅಂದರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಆ ಕುಡಿಯೋದ್ರ ಆ, ಚಟ ಇರೋರು ಫ್ಯಾಮಿಲಿನಲ್ಲಿ ಆ ಮಕ್ಕಳ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜದ ಕಳಕಳಿ ಬಗ್ಗೆ ಸಿನಿಮಾ ಮಾಡಿರ್ತಕ್ಕಂಥದ್ದು.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೆಲ್ವಂ ಅವರು. ಆ, ನಾಳೆ ಅಂದರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
Question ಕೇಳ್ತಾರೆ, ನಾನೇ ಮಾತಾಡ್ಬಿಡಲ್ಲ. ಇಲ್ಲ. ಎಲ್ಲರಿಗೂ ನಮಸ್ಕಾರ. ಸೊ ಗುರಿ ಪಿಕ್ಚರು ನಾಳೆ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಒಂದು ಅವೇರ್ನೆಸ್ ಅಂತ ಒಂದು ಮ್ಯಾಟ್ರ್ ಇಟ್ಕೊಂಡು, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಆ, ಒಂದು ಸಿನಿಮಾ ಮಾಡಿದ್ವಿ. ಇದರಲ್ಲಿ ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ಚೆನ್ನ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಲೇ ಪ್ರಿವ್ಯೂ ಶೋ ಹಾಕಿದ್ವಿ, ನೋಡಿದವರೆಲ್ಲ ಒಳ್ಳೆ ಪಾಸಿಟಿವ್ ಹೇಳ್ತಿದ್ದಾರೆ. ನೀವು ಜನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು.
ನಮಸ್ಕಾರ. ಆ, ಮತ್ತೆ ನಮ್ಮ ಕರ್ನಾಟಕದ ಜನತೆಗೆ ನಾನು ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಗುರಿ ಗುರಿ ಅಂದ ತಕ್ಷಣ ನನಗೆ ನೆನಪಾಗೋದು ನಮ್ಮ ಹಳೆಯ ಸಿನಿಮಾ, ಅಣ್ಣವ್ರ ಸಿನಿಮಾ. ನಾವು ಚಿಕ್ಕವರು ಆವಾಗ, ಚಿಕ್ಕ ಮಕ್ಕಳು, ಗುರಿ ಸಿನಿಮಾ ರಿಲೀಸ್ ಆದಾಗ. ಅದಾದಮೇಲೆ ಒಂದು ಎರಡು ಸ ಎರಡು ಮೂರು ಸಲ ಸಿನಿಮಾ ನೋಡಿದ್ದೀನಿ ಗುರಿ ಸಿನಿಮಾ. ಆ ಗುರಿ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಣ್ಣವ್ರ ಅಭಿನಯ ಅಂದರೆ ಅಷ್ಟು. ಅದೇ ಟೈಟ್ಲ್ ಇಟ್ಕೊಂಡು ಈಗ ಗುರಿ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ. ಆ, ಗುರಿ ಅಂದ ತಕ್ಷಣ ಗುರಿ ಅಂದರೆ ಏನು? ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡೇ ಇರ್ತೀರ. ಈಗ ನಾವು ಈಗ ನಾನು ಒಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಓದಿ ನಾನೇನು ಜಾಸ್ತಿ ಓದಿಲ್ಲ. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಏನೋ ಒಂದು ಗುರಿ ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಿಮಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಆಗು ಹೋಗು ಕಷ್ಟ ಇದು ಎಲ್ಲ ಅನುಭವಿಸ್ಕೊಂಡು ಬಂದ್ವಿ. ಆ, ಈ ಸಿನಿಮಾನು ಅದೇ ಥರ ನಾವು ಹೆಂಗೆ ನಡ್ಕೊಂಡ್ ಬರ್ತೀವಿ ಅದೇ ಥರ ದಾರಿಲಿದೆ. ಗೌರ್ಮೆಂಟ್ ಸ್ಕೂಲು ಅಂದ ತಕ್ಷಣ ಇವತ್ತಿನ ಜನ್ರೇಷನ್ನು ಗೌರ್ಮೆಂಟ್ ಸ್ಕೂಲ್ಗೆ ಯಾವ ಮಕ್ಕಳು ಕಳಿಸ್ತಾ ಇಲ್ಲ. ಯಾಕೆ? Because of ಯಾಕೆ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಶಾಲೆಯಲ್ಲಿ ಓದಿದ್ರೆ ಏನೋ ಒಂಥರ, ಆದರೆ ಎಲ್ರಿಗೂ ಬೇಕಾಗಿರೋದು ಗೌರ್ಮೆಂಟ್ ಕೆಲಸ, ಬಟ್ ಗೌರ್ಮೆಂಟ್ ಸ್ಕೂಲ್ ಬೇಡ. ಈ ಥರ ನಮ್ಮ ಜನ್ರೇಷನ್ ಹಂಗೆ ಆಗೋಗ್ಬಿಟ್ಟಿದೆ. ಎಲ್ಲರೂ ಕಾನ್ವೆಂಟು, ಇಂಗ್ಲೀಷ್ ಮೀಡಿಯಮ್ ಓದಬೇಕು ನನ್ನ ಮಗ ನನ್ನ ಮಗಳು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಬಟ್ ಮದುವೆ ಮಾಡಬೇಕಾದ್ರೆ ಆ ಗಂಡು ಏನು ಏನು ಮಾಡ್ತಾ ಇದ್ದಾನೆ? ಗೌರ್ಮೆಂಟ್ ಕೆಲಸದಲ್ಲಿದ್ದಾನ? ಇಲ್ಲ, ಪ್ರೈವೇಟಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ ಎಣ್ಣೆ ಕೊಡಲ್ಲ, ಹೌದು ತಾನೆ? ಗೌರ್ಮೆಂಟ್ ಜಾಬ್ ಇದ್ರೆ ಏಯ್ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಸಂಬಳ ತೆಗಿತಾ ಇದ್ದಾನೆ, ಸಾಯೋವರೆಗೂ ತಿನ್ಬೋದು, ಪೆನ್ಷನ್ ದುಡ್ಡು ಬರುತ್ತೆ, ಈ ಥರ ಎಲ್ಲ ಮೈಂಡು ಜನರ ಮೈಂಡ್ ಸೆಟ್ ಹಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕರ್ನಾಟಕದ ಜನತೆಗೆ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲು ಇವತ್ತು ಎಷ್ಟೋ ಕಡೆ ಗೌರ್ಮೆಂಟ್ ಸ್ಕೂಲ್ ಮುಚ್ಚಿದ್ದಾರೆ. ಯಾಕೆ ಅಂದರೆ ಮಕ್ಕಳುಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಹೋಗ್ತಾ ಇಲ್ಲ. ಮಾತೆತ್ತಿದ್ರೆ ಎಷ್ಟಾದರೂ ಖರ್ಚಾಗಲಿ ಕಾನ್ವೆಂಟಿಗೆ ಸೇರಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತವ ದುಡ್ಡು ಖರ್ಚಾದರೂ ಪರವಾಗಿಲ್ಲ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಇವತ್ತು ಕೂಡ ಒಳ್ಳೆ ಫೆಸಿಲಿಟಿ ಇದೆ. ಇವತ್ತು ಕೂಡ ಗೌರ್ಮೆಂಟು ಶಾಲೆಯಲ್ಲಿ ಊಟ ಕೊಡ್ತಾರೆ, ಊಟ, ಹಾಲು, ಮೊಟ್ಟೆ ಎಲ್ಲ ಫೆಸಿಲಿಟಿ, ಮತ್ತು ಅವ್ರಿಗೆ ಬೇಕಾದ ಫೆಸಿಲಿಟಿ, ಬುಕ್ಕುಗಳು, ಮತ್ತು ಸ್ಕೂಲು ಡ್ರೆಸ್, ಯೂನಿಫಾರ್ಮ್ ಎಲ್ಲ ಕೊಡ್ತಾರೆ. ಅದೆಲ್ಲ ಅನುಕೂಲತೆ ಇದ್ದರೂ ಕೂಡ ಕಾನ್ವೆಂಟಿಗೆ ಕಳಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತಾರೆ. ಅದಲ್ಲ, ದಯವಿಟ್ಟು ಇವತ್ತಿಂದ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸಿ ಕಳಿಸಿ. ಗೌರ್ಮೆಂಟ್ ಶಾಲೆಗಳು, ನೀವು ಗೌರ್ಮೆಂಟ್ ಕೆಲಸ ಹೆಂಗೆ ಬೇಕು ಅಂತ ಅಂತೀರೋ ಅದೇ ಥರ ಗೌರ್ಮೆಂಟ್ ಶಾಲೆಗಳು ಓದಬೇಕು, ಮಕ್ಕಳು ಉದ್ಧಾರ ಆಗಬೇಕು. ಗುರಿ ಅನ್ನೋ ಸಿನಿಮಾ ಇದು ಒಂಥರ ಕಂಟೆಂಟ್ ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರಾಗೂ ಮಾಡಿದ್ದೀನಿ ನಾನು. ಈ ಸಿನಿಮಾ ಮ್ಯಾನೇಜರ್ ಆ್ಯಕ್ಚುಲಿ. ಜೊತೆಗೆ ನಮ್ಮ ಸೆಲೋಮ್ ಸಾರು ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದೀವಿ. ಚೆನ್ನಾಗಿದೆ ಅಂತ ಎಲ್ಲರೂ ತುಂಬ ಜನ ಪಾಸಿಟಿವ್ ಆಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇದು ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದಂಥ ಸಿನಿಮಾ ಇಲ್ಲಿವರೆಗೂ ತಂದಿದ್ದೀವಿ ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ತುಂಬ ಕಷ್ಟ ಸಿನಿಮಾ ಮಾಡೋದು. ಅಂಥದ್ರಲ್ಲೂ ಒಳ್ಳೊಳ್ಳೆ ಕಂಟೆಂಟ್ಸ್ ಇರೋ ಸಿನಿಮಾ ಖಂಡಿತ ಓಡುತ್ತೆ, ಖಂಡಿತ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ನಾವು ನೋಡಬೇಕು ಅಂತ ಇಷ್ಟಪಡ್ತೀವಿ. ಎಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.